ಸ್ನೇಹಿತರೆ, ಇವತ್ತು ಎರಡು ಸಿಲ್ಕ್ ಸ್ಯಾರಿ ತುಂಬ ಗಲೀಜಾಗಿದೆ. ಅದನ್ನು ಯಾವ ರೀತಿ ಮನೇಲೇ ಡ್ರೈ ವಾಶ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನಿಲ್ಲಿ ಪ್ಯೂರ್ ರೇಷ್ಮೆ ಸೀರೆ ಒಂದು ಒಂದು ಸೆಮಿ ಸಿಲ್ಕ್ ಅಂತ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನಂದು green parrot green colour sari ಮೇಲೆ ಎಷ್ಟು ಕಲೆ ಆಗಿದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ಇದನ್ನೆಲ್ಲ ನಾವು ಆಚೆ ಕೊಟ್ಟರೆ ಕ್ಲೀನಾಗಿ ಒಗಿತಾರೋ ಅನ್ನೋ ನಂಬಿಕೆನೂ ಇಲ್ಲ, ಜೊತೆಗೆ ಎಲ್ಲಿ ಹಾಳು ಮಾಡಿಬಿಡ್ತಾರೋ ಅಂತ ಭಯನೂ ಇರುತ್ತೆ. ಅದರ ಬದಲಾಗಿ ಮನೆಯಲ್ಲೇ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ಸೀರೆ ಹೇಳೋದ್ನಲ್ಲ ಸೆಮಿ ಸಿಲ್ಕು, ಇದು ಬಂದು ನೀರು ಬಿದ್ದಿರೋ ಅಂಥ ಕಲೆ ಮತ್ತು ಜೊತೆಗೆ ಸ್ವೆಟ್ಟು ಆಗಿದೆ. ನೋಡಿ ಹೆಂಗೆ ಮಾರ್ಕ್ ಆಗಿದೆ ಅಂತ ತೋರ್ ನೋಡ್ತಿರ್ಬೋದು ನೀವು. ಸೊ ಈಸಿಯಾಗಿ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಏನೇನು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ಕಲ್ಲುಪ್ಪು ಮತ್ತು ಇಲ್ಲಿ ಪಿಯರ್ಸ್ ಸೋಪ್ ತೊಗೊಂಡಿದ್ದೀನಿ. ಇಲ್ಲಿ ಪಿಯರ್ಸ್ ಸೋಪು ಮೈಲ್ಡಾಗಿರೋದ್ರಿಂದ ಬಟ್ಟೆಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಹಾಳಾಗದೇ ಇರೋಂಗೆ ಕಾಪಾಡುತ್ತೆ. ಅದಕ್ಕೆ ಪಿಯರ್ಸ್ ಸೋಪ್ ತೊಗೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ರಿನ್, ಸರ್ಫ್ ಎಕ್ಸೆಲ್ ಅಂತ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಇಲ್ಲಿ ಬಟ್ಟೆ ನೆನೆಸ ಸೀರೆ ನೆನೆಸೋಕ್ಕೋಸ್ಕರ ಇಲ್ಲಿ ಮೀರಾ ಶಾಂಪು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಚಿಕ್ ತೊಗೊಳ್ಳಿ, ಕ್ಲಿನಿಕ್ ಪ್ಲಸ್ ತೊಗೊಳ್ಳಿ, ಇಲ್ಲ ಮೀರಾ ತೊಗೊಂಡ್ರೆ ಇನ್ನೂ ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಳ್ಳೆ ಸ್ಮೆಲ್ ಇರೋದಕ್ಕೋಸ್ಕರ ಕಂಫರ್ಟ್ ತೊಗೊಂಡಿದ್ದೀನಿ. ಇಲ್ಲಿ ರಿವೈವ್ ತೊಗೊಂಡಿದ್ದೀನಿ. ನಾನಿಲ್ಲಿ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ರಿವೈವ್ ಏನಕ್ಕಪ್ಪ ಅಂದರೆ ಸ್ಯಾರಿ ಒಂದು ಸ್ಟಿಫ್ನೆಸ್ಗೆ ಈ ರಿವೈವ್ನ ಯೂಸ್ ಮಾಡಬೇಕು, ಇಲ್ಲ ಅಂದರೆ ತೊಂದರೆ ಇಲ್ಲ, ಇದ್ದರೆ ಒಳ್ಳೆಯದು. ನಂತರ ಇಲ್ಲಿ ಎರಡು ಬಕೆಟ್ ತೊಗೊಂಡಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಯಾವತ್ತೂ ಅಷ್ಟೇ ಸಿಲ್ಕ್ ಸ್ಯಾರಿ ವಾಶ್ ಮಾಡುವಾಗ ಸಪ್ರೇಟ್ ಸಪ್ರೇಟೇ ಮಾಡ್ಕೊಳ್ಳಿ, ಯಾಕಂದರೆ ಕಲರ್ ಬಿಡುತ್ತೆ ಸ್ವಲ್ಪ, ಒಂದು ಬಣ್ಣ ಒಂದು ಕಂಟು ಬಿಟ್ಟರೆ ಆಮೇಲೆ ಸೀರೆ ಹಾಳಾಗತ್ತೆ. ಈಗ ನೋಡಿ ಪೂರ್ತಿ ಸ್ಯಾರಿ ತಗೊಂಡು ಈ ಥರ ನಾವು ಫ್ರಿಲ್ಸ್ ಇಟ್ಕೋಬೇಕು. ನಾರ್ಮಲ್ಲಾಗಿ ಸ್ಯಾರಿ ವಾಶ್ ಮಾಡೋಕೆ ಯಾವ ಥರ ಇಟ್ಕೋತೀವೋ ಆ ಥರ ಫ್ರಿಲ್ಸ್ ಇಟ್ಕೋಬೇಕು. ಆಮೇಲೆ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ಳಿ ಈ ಥರ. ಇದು ನಂದು ಸೇಮ್ ಯೆಲ್ಲೋ ಕಲರು ಹಾಗೆ ಮಾಡ್ಕೊಳ್ಳಿ. ಬಾರ್ಡ್ರು ಬೇರೆ ಕಲರ್ ಅಂದರೆ border blue colour, sari green colour ಇರೋದ್ರಿಂದ ಅದು ಒಂದ್ರ ಬಣ್ಣ ಒಂದು ಕಂಟೋ ಸಾಧ್ಯತೆ ತುಂಬಾ ಇದೆ. ಆದ್ದರಿಂದ ಈ ಇದನ್ನು ಸ್ಕಿಪ್ ಮಾಡ್ದೆ ಕೇರ್ಫುಲ್ಲಾಗಿ ಯಾವ ಥರ ಮಾಡ್ತೀನಿ ಅಂತ ನೋಡ್ತಾ ಇರಿ. ಈಗ ಉಪ್ಪನ್ನ ಎರಡು ಬಕೆಟ್ಗೂ ಅರ್ಧ ಅರ್ಧ ಭಾಗ ಹಾಕ್ಕೊಳ್ತೀನಿ. ನೀಟಾಗಿ ಸ್ವಲ್ಪ ಕರಗಲಿ ಅದು. ನಂತರ ಒಂದು ಜಗ್ಗಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮೀರಾ ಶಾಂಪು ಹಾಕ್ಕೋತಾ ಇದ್ದೀನಿ. ಮೀರಾ ಶಾಂಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೊರೆ ಬರೋ ಹಾಗೆ. ಇದರಲ್ಲಿ ಜಾಸ್ತಿ ಕೆಮಿಕಲ್ ಇಲ್ಲದೆ ಇರೋದ್ರಿಂದ ನಾನು ಮೀರಾ ಶಾಂಪು ತೊಗೊಂಡಿದ್ದೀನಿ.
ಹಿಂಗೆ ಮಿಕ್ಸ್ ಮಾಡಿ ಪೂರ ಬಕೆಟಲ್ಲಾದರೆ ಸ್ವಲ್ಪ ನೊರೆ ಬರೋ ಥರ
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಶಾಂಪೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ಆ ಸ್ವಲ್ಪ ಏನಾದರೂ ಸರಿಯಾಗಿ ಕರಗಿಲ್ಲ ಅಂದರೆ ಸೀರೆಗೆ ಹಾಗೆ ಅಂಟು ಅಲ್ಲೊಂದು ಕಲೆ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಸ್ಯಾರಿ ತಗೋತಾ ಇದ್ದೀನಿ ನೋಡಿ. ಮೊದಲಿಗೆ ನಾನು ಕೆಳಭಾಗ ಅಂದರೆ ಬ್ಲೂ ಕಲರ್ ಬಾರ್ಡ್ರ್ ಭಾಗ ಮತ್ತು ಪಲ್ಲು ಭಾಗನ ಮಾತ್ರ ನಾನು ನೆನೆಸ್ಕೊತಾ ಇದ್ದೀನಿ. ಯಾಕಂದರೆ ಮಲ್ಟಿ ಕಲರ್ ಆಗಿರೋದ್ರಿಂದ ಒಂದ್ರ ಬಣ್ಣ ಒಂದಕ್ಕೆ ಅಂದರೆ ಸೀರೆ ಎಲ್ಲ ಬೇರೆ ಅಂದರೆ ಬ್ಲೂ ಬಣ್ಣ ಗ್ರೀನ್ ಗಂಟು ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾನು ಇಲ್ಲಿ ಯಾವ ಥರ ಮಾಡ್ತೀನೋ ಅದೇ ಥರ ನೋಡ್ಕೊಳ್ಳಿ. ಇಲ್ಲ ಅಂದರೆ ಖಂಡಿತವಾಗ್ಲೂ ಸ್ನೇಹಿತರು ನೀವು ಸ್ಕಿಪ್ ಮಾಡಿಬಿಟ್ಟು ನೀವು ನೀವು ಏನೋ ಮಾಡೋಕ್ಕೆ ಹೋಗಿ ಇನ್ನೊಂದು ನೀವು ಮಾಡಿ ಸರಿಯಿಲ್ಲ ಅಂತ ದಯವಿಟ್ಟು ಕಮೆಂಟ್ ಹಾಕ್ಬಿಡಿ. ನಿಧಾನವಾಗಿ ನೋಡ್ಕೊಳ್ಳಿ ಯಾವ ಥರ ಮಾಡ್ತೀನಿ ಅಂತ. ಇಲ್ಲಿ ಮೊದಲಿಗೆ ನಾನು ಇಲ್ಲಿ ಗ್ರೀನ್ ಕಲರ್ ನಾನಿಲ್ಲಿ ಡಿಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ಡಾರ್ಕು ಬ್ಲೂ ಬ್ಲೂ ಡಾರ್ಕ್ ಆಗಿರೋದ್ರಿಂದ ಬೇಗ ಅಂಟುಬಿಡುತ್ತೆ. ಆದ್ದರಿಂದ ಮೊದಲಿಗೆ ಇದು ಗ್ರೀನ್ ಲೈಟ್ ಇರೋದ್ರಿಂದ ಮೊದಲಿಗೆ ಗ್ರೀನ್ನ ನಾವು ಡಿಪ್ ಮಾಡ್ಕೊಳ್ಳೋಣ. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಸಾಕು, ಜಾಸ್ತಿನೂ ಬೇಡ. ತುಂಬ ಹೊತ್ತು ರೇಷ್ಮೆ ಸೀರೆನ ನೆನೆಸ್ಬಾರ್ದು. ಇರೋ ಲೆಕ್ಕ ಜಾಸ್ತಿ ರೇಷ್ಮೆ ಸೀರೆನ ಒಗಿಲೇಬಾರ್ದು. ತುಂಬ ಸಲ ಹಾಕಿ ಸ್ವೆಟ್ ಸ್ಮೆಲ್ಲು ಈ ಥರ ಕಲೆಗಳೆಲ್ಲ ಆಗಿದ್ದಾಗ ಯಾವ ರೀತಿ ಹಾಕ್ಕೊಳಕ್ಕಾಗತ್ತಾ? ಈಗ ಇನ್ನೊಂದು ಸೀರೆನ ನಾವು ಅದೇ ಥರ ಮಿಕ್ಸ್ ಮಾಡಿಕೊಂಡು ಯೆಲ್ಲೋ ಕಲರ್ ಸೀರೆ ಕೂಡ ನಾವು ಹಾಕ್ಕೊಳ್ಳೋಣ. ಇದಕ್ಕೆ ಮೊದಲು ನಾನು ಅಂಟುವಾಳದ ಕಾಯಿ ಯೂಸ್ ಮಾಡಿಕೊಂಡು ಸ್ಯಾರೀಸ್ ವಾಶ್ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಯೂಸ್ ಆಗಿದೆ, ತುಂಬ ಚೆನ್ನಾಗಿ ವ್ಯೂಸ್ ಆಗಿದೆ, ಮಿಲಿಯನ್ ಆಗಿ ಆಗಿರ್ಬೋದು. ಯೂಟ್ಯೂಬಲ್ಲೂ ತುಂಬ ಚೆನ್ನಾಗಿ ಓಡಿದೆ. ಒಳ್ಳೆ ರಿಸಲ್ಟ್ ಬಂದಿರೋದಕ್ಕೋಸ್ಕರ ತಾನೇ ಅಷ್ಟು ಚೆನ್ನಾಗಿ ಓಡಿದೆ. ಸೊ ಆದ್ದರಿಂದ ಈ ವಿಡಿಯೋ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ, ನಿಮಗೆ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ಈಗ ಮಿಡ್ಲಲ್ಲಿ ಮಿಡ್ಲ್ ಪಾರ್ಟ್ ಏನಿರುತ್ತೋ ಅದನ್ನು ನಾನು ನೀಟಾಗಿ ನಾನು ಡಿಪ್ ಮಾಡ್ಕೋತೀನಿ. ಎರಡರಿ ಎರಡರಿಂದ ಮೂರು ನಿಮಿಷ ಅಷ್ಟೇ ಅಂತ ಹೇಳಿದ್ದೀನಿ, ಜಾಸ್ತಿ ನೆನೆಸೋ ಹಾಗಿಲ್ಲ. ಎರಡು ಸೇರಿಸಿ ಐದು ನಿಮಿಷ ಸಾಕು, ಕೆಳಗಿನ ಭಾಗ ಮೇಲಿನ ಭಾಗಕ್ಕೆ, ಓಕೆನಾ? ನೋಡಿ, ಇದು ಯಾವುದೇ ರೀತಿ ಕಲರ್ ಹೋಗ್ತಾ ಇಲ್ಲ, ಯೆಲ್ಲೋ ಕಲರು. ಇದು ಸೆಮಿ ಸಿಲ್ಕ್ ಆಗಿರೋದ್ರಿಂದ ಸ್ವಲ್ಪ ಹೋಗ್ಬೋದು ನಾವು ಬಾರ್ಡ್ರ್ ಪಾರ್ಟು, ಅದು ಬಿಟ್ಟರೆ ಏನೂ ಹೋಗಲ್ಲ. ಮತ್ತು ಹೊಸದಾಗಿ ಇನ್ನೂ ನೀರಿಗೆ ಹಾಕೇ ಇಲ್ಲ ಅನ್ನೋರು ಈ ಈ ಪಾಲ್ಸ್ ಹಾಕಿರ್ತೀವಲ್ವ ಕೆಳಭಾಗದಲ್ಲಿ, ಅದರಲ್ಲಿ ತುಂಬ ಕಲರ್ ಇರುತ್ತೆ. ದಯವಿಟ್ಟು ಅದು ಸ್ವಲ್ಪ ನೋಡ್ಕೊಳ್ಳಿ, ಅಂಟ್ಬಿಡುತ್ತೆ. ಯಾಕಂದರೆ ನನಗೆ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರದ್ದೇ ಅರ್ಧ ಭಾಗ ಕಲರು ಸೀರೆಗೆ ಅಂಟ್ಬಿಡುತ್ತೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಪಾಲ್ಸು ಸ್ವಲ್ಪ ಹೇಳಿ ಅವ್ರಿಗೆ, ಹಾಕುವಾಗ ಸ್ವಲ್ಪ ಶಿಂಕ್ ಮಾಡಿ ಹಾಕಿ, ನೀರಿಗೆ ಹಾಕಿ ಆಮೇಲೆ ಹಾಕಿ ಅಂತೇಳಿ. ನೀವೆಲ್ಲಾದರೂ ಟೈಲರ್ ಹತ್ರ ಹೋಗಿ ಪಾಲ್ಸೆಲ್ಲ ಹಾಕ್ಸುವಾಗ ಅದು ಸ್ವಲ್ಪ ನೋಡ್ಕೊಳ್ಳಿ. ಈ ಸಣ್ಣ ಸಣ್ಣ ಮಿಸ್ಟೇಕ್ಸಿಂದ ನಮ್ಮ ಈ ಕಾಸ್ಟ್ಲಿ ದುಡ್ಡು ಕೊಟ್ಟು ತಂದಿರೋ ಸೀರೆಗಳನ್ನ ಸಣ್ಣ ಸಣ್ಣ ಮಿಸ್ಟೇಕ್ ಮಾಡಿ ಹಾಳು ಮಾಡ್ಕೊಬಿಡ್ತೀವಿ. ನೋಡಿ, ನೋಡ್ತಿದ್ದೀರಾ ಕಲರು?
ಇದೇ ಇಷ್ಟು ಕಲರ್ ಬಿಡುವಾಗ ಇನ್ನು ಬ್ಲೂ ಕಲರ್ ಇನ್ನೆಷ್ಟು ಕಲರ್ ಹೋಗಲ್ಲ ಹೇಳಿ, ಅದನ್ನು ತೋರಿಸ್ತೀನಿ. ಅದರಲ್ಲೇ ಬ್ಲೂ ಕಲರ್ ಹಾಕಿ ಏನು ತೊಂದರೆ ಇಲ್ಲ, ಅದರ ಬ್ಲೂ ಕಲರ್ ಡಾರ್ಕ್ ಆಗಿರೋದ್ರಿಂದ ಅಂಟೋದಿಲ್ಲ. ಇಲ್ಲ ನಿಮ್ಗೆ ಬೇಡ ಅಂತೇಳಿದ್ರೆ ಬೇಗ ಇನ್ನೊಂದು ಸಲ ಇನ್ನೊಂದು ನೀರು ತೊಗೊಂಬಂದು ಅದರಲ್ಲಿ ಡಿಪ್ ಮಾಡ್ಕೊಳ್ಳಿ. ಈ ಮೆಥಡ್ ಮಾಡಿದ ಯಾವುದೇ ರೀತಿ ಕಲರ್ ಸ್ವಲ್ಪನೂ ಅಂಟಿಲ್ಲ ಸ್ನೇಹಿತರೆ, ನಿಮಗೆ ತೋರಿಸ್ತೀನಿ ಬೇಕಾದರೆ. ಮತ್ತು ತುಂಬ ಹೊತ್ತು ನೀರಲ್ಲಿ ಇಡೋದು, ನೆನೆಸ್ಬಿಡೋದು, ಮರ್ತೋಗ್ಬಿಡೋದು ಹಂಗೆಲ್ಲ ಮಾಡಿದ್ರೆ ಅಂಟುಬಿಡತ್ತೆ. ಹೇಳದ್ನಲ್ಲ, ಎರಡು ಸೇರಿಸಿ ಐದು ನಿಮಿಷ ಸಾಕು, ಪಟ್ ಅಂತ ತೊಗೊಂಡೋಗಿ ನೀಟಾಗಿ ವಾಶ್ ಮಾಡಿಬಿಡ್ಬೇಕು. ನಾರ್ಮಲ್ ಬಟ್ಟೆ ವಾಶ್ ಮಾಡ್ದಂಗೆ ಲೇಟಾಗಿ ನೆನೆಸೋದು, ಮತ್ತೆ ತೊಗೊಂಡೋಗಿ ಉಜ್ಜೋದು ಹಂಗೆಲ್ಲ ಮಾಡಂಗಿದ್ರೆ ನಿಜ ಸೀರೆ ಅಂತೂ ಹಾಳಾಗ್ಬಿಡತ್ತೆ. ನೋಡಿ, ನನ್ನ ಮೇಲಿನ ಪಾರ್ಟ್ ನಾನು ಯಾವುದೇ ಕಾರಣಕ್ಕೂ ಅದ್ತಾ ಇಲ್ಲ, ಯಾಕಂದರೆ ಡಿಪ್ ಮಾಡ್ತಿಲ್ಲ, ಯಾಕಂದರೆ ಆ ಕಲರ್ ಅದಕ್ಕೆ ಅಂಟುಬಿಡುತ್ತೇನೋ ಅಂತ ಅಷ್ಟೇ, ಇನ್ನೇನಿಲ್ಲ. ಎರಡು ನಿಮಿಷ ಸಾಕು. ಆಮೇಲೆ ವಾಶ್ ಮಾಡೋದಕ್ಕೆ ನಾನು ವಾಶ್ರೂಮ್ಗೆ ತೊಗೊಂಡೋಗ್ತಾ ಇದ್ದೀನಿ. ನಮ್ಮ ವಾಶ್ರೂಮ್ ಸ್ವಲ್ಪ ಚಿಕ್ಕದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ನೋಡಿ ಕಲರ್ ಹೆಂಗಿದೆ ಅಂತ. ಈ ನೀರನ್ನ ಚೆಲ್ಲಿಬಿಡೋಣ. ಇದರಲ್ಲಿ ನೋಡಿ ಸ್ವಲ್ಪ ಕಲರ್ ಬಿಟ್ಟಿದೆ, ಬಾರ್ಡ್ರ್ ಭಾಗ ಏನಿರುತ್ತೋ ಹೇಳಿದ್ನಲ್ಲ, ಮೇ ಬಿ ಫಾಲ್ಸಲ್ಲಿರುವಂಥ ಕಲರು ಬಿಟ್ಟಿರ್ಬೋದು ಅಂತ, ಮೇ ಅದೇ ಆಗಿರುತ್ತೆ. ವಾಶ್ ಮಾಡೋಕೆ ಗೊತ್ತಾಗತ್ತೆ. ಆದಷ್ಟು ಒಂದೊಂದು ಸಲಿಗೆ ಎರಡು ಎರಡು ಮೂ ಎರಡರಿಂದ ಮೂರು ಸಾರಿ ವಾಶ್ ಮಾಡ್ಕೊಳ್ಳಿ. ಒಂದೇ ಸಲ ವಾಶ್ ಮಾಡ್ಬೋದು ಹೇಳ್ಕೊಟ್ಟಿದ್ದಾರಲ್ಲ ಅಂಥೇಳಿ ಮೂರು ನಾಲ್ಕು ಐದು ಆರು ಅಂಥೇಳಿ ಹಾಕ್ಕೊಂಬಿಡ್ಬೇಡಿ. ಈ ಥರ ನೆನೆಸಿ ಇಡೋವಾಗ ಲೇಟ್ ಆಗಿಬಿಡತ್ತೆ, ಅವಾಗ ತುಂಬ ಹೊತ್ತು ನೆನೆಸಿ ಸೀರೆ ಹಾಳಾಗ್ಬಿಡುತ್ತೆ. ಈಗ ಸೋಪ್ನಿಂದ ನಾನು ಸೀರೆನ ನಾನು ಉಲ್ಟಾ ಹಾಕ್ಕೊಂಡಿದ್ದೀನಿ, ಸೀದಾ ಹಾಕ್ಕೊಂಡಿಲ್ಲ. ನೋಡ್ತಿರ್ಬೋದು ನಾನು ಉಲ್ಟಾ ಹಾಕ್ಕೊಂಡಿದ್ದೀನಿ ಸೀರೆನ. ಹಾಕ್ಕೊಂಡು ನಿಧಾನವಾಗಿ ಪಿಯರ್ಸ್ ಸೋಪಿಂದ ವಾಶ್ ಮಾಡ್ಕೊಳ್ಳಿ. ಈ ಪಿಯರ್ಸ್ ಸೋಪಲ್ಲಿ ಜಾಸ್ತಿ ನೊರೆನೂ ಬರಲ್ಲ, ಅದರಿಂದ ಯಾವುದೇ ರೀತಿ ಹಾನಿ ಆಗಲ್ಲ ಸೀರೆಗೆ. ಇಲ್ಲಿ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಹಾಕ್ಕೊಂಡಿರ್ತೀನಿ. ಫಾಸ್ಟ್ ಫಾರ್ವರ್ಡಲ್ಲಿ ಫಾಸ್ಟಾಗಿ ಬಂದುಬಿಡುತ್ತೆ. ಅದೇ ಥರ ನೀವು ಸೀರೆ ಪಟ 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 ಅಂತ ಒಗೆದ್ಬಿಡ್ಬೇಡಿ, ಸ್ವಲ್ಪ ನಿಧಾನಾಗಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಈಗ ಫಾಲ್ಸ್ ಭಾಗದಲ್ಲಿ ಒಗಿತೀನಿ. ಅಲ್ಲೇ ಸ್ವಲ್ಪ ಕಲೆ ಜಾಸ್ತಿ ಇರುತ್ತಲ್ವ, ಕಾಲು ಭಾಗದಲ್ಲಿ ನಾವು ಓಡಾಡ್ತಾ ಇರ್ತೀವಿ, ಅಲ್ಲೇ ಸ್ವಲ್ಪ ಕಲೆ ಜಾಸ್ತಿ ಇರುತ್ತೆ, ಅಲ್ಲಿ ಸ್ವಲ್ಪ ನೀಟಾಗಿ ಉಜ್ಕೊಂಬಿಡಿ. ನೋಡ್ತಿರ್ಬೋದು, ಹೇಳದ್ನಲ್ಲ ಫಾಲ್ಸ್ ಹತ್ರ ಜಾಸ್ತಿ ಕಲರ್ ಹೋಗುತ್ತೆ ಅಂತ. ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ ನಿಮಗೆ, ಫಾಲ್ಸ್ ಹತ್ರ ಮತ್ತು ನಾರ್ಮಲ್ ಬಾರ್ಡ್ರ್ ಹತ್ರ ಎಷ್ಟು ನೀರು ಎಷ್ಟು ಕಲರ್ ಹೋಗುತ್ತೆ ಅಂತ ನೋಡಿ. ನಾನೇನು ಮಾಡ್ತೀನಿ, ಆ ಫಾಲ್ಸ್ ಭಾಗನ ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಜಗ್ಗಲ್ಲಿ ಒಂದು ಮೂರು ನಾಲ್ಕು ಸಲ ಡಿಪ್ ಮಾಡಿಬಿಡ್ತೀನಿ. ನೋಡ್ತಿರ್ಬೋದು ಅದು ಕಲರು ಫಾಲ್ಸ್ದೇ. ಈ ಥರ ನೀಟಾಗಿ ಈ ಥರ ಮೇಂಟೈನ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಸೀರೆ ಹಾಳಾಗಲ್ಲ. ಸಣ್ಣ ಸಣ್ಣದೆಲ್ಲ ನಾವು ನೋಡ್ಕೋಬೇಕು. ಇಲ್ಲ ಏನೋ ಹೇಳ್ಕೊಟ್ಟವ್ರೆ ನಾವು ಮಾಡಿಬಿಡೋಣ ಅಂತ ನೀವು ಹೆಂಗಂಗೋ ಮಾಡಾಕೋದ್ರೆ ಹೇಳದ್ನಲ್ಲ, ಸೀರೆ ಏನೋ ಆಗ್ಬಿಡತ್ತೆ.
ನೋಡಿ, ಆ ಫಾಲ್ಸಲ್ಲಿರುವಂಥ ಕಲೆ ಕಲರ್ನೆಲ್ಲ ತೆಗೆದ್ಬಿಟ್ಟೆ. ಈಸಿಯಾಗಿ ಕಲರು ಹೋಯ್ತು. ಈಗ ಸೀರೆಗೆ ಅಂಟೋದಿಲ್ಲ. ಈಗ ಅದು ಈಗ ನೀಟಾಗಿ ಸೋಪಲ್ಲಿ ಹಾಕ್ಕೊಂಡ್ಮೇಲೆ ಕೈಯಿಂದನೇ ನಾವು ಉಜ್ಜಬೇಕು, ಕೈನೇ ಬ್ರಷ್ ಅನ್ಕೋಬೇಕು. ಯಾವುದೇ ಕಾರಣಕ್ಕೂ ಬ್ರಷ್ ಹಾಕೋಗಿಲ್ಲ ಸ್ನೇಹಿತರೆ. ನೀಟಾಗಿ ಸೋಪೆಲ್ಲ ಹಾಕ್ಕೊಂಡ್ಮೇಲೆ ಹೇಳಿದ್ನೆಲ್ಲ ಫಾಸ್ಟ್ ಫಾರ್ವರ್ಡ್ ಮಾಡಿರ್ತೀನಿ, ನೀವು ಚೆನ್ನಾಗಿ ಹಾಕಿ ಉಜ್ಜಿಬಿಡ್ಬೇಡಿ, ನಿಧಾನವಾಗಿ ಉಜ್ಜಿ ಕೈಯಲ್ಲಿ. ನೋಡಿ, ಈ ಥರ ಬ್ರಷ್ ಯಾವ ಥರ ಯೂಸ್ ಮಾಡ್ತೀವಿ ಅದೇ ಥರ ಕೈನ ಯೂಸ್ ಮಾಡಿಕೊಂಡು ಆಮೇಲೆ ನೋಡಿ ಈ ಥರ ನೀಟಾಗಿ ಜಗ್ಗಲ್ಲಿ ನೀರು ಹಾಕ್ಬಿಡಿ. ಯಾಕಂದರೆ ಇದು ಡಾರ್ಕ್ ಕಲರ್ ಆಗಿರೋದ್ರಿಂದ ಕಲರ್ ಹೋಗ್ತಾ ಇದೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಏನು ಮೇಡಮ್ ಇಷ್ಟು ಕಲರ್ ಹೋಗ್ತಾ ಇದೆಯಲ್ಲ, ಸೀರೆ ಏನಾಗ್ಬಿಡುತ್ತೋ, ಟೆನ್ಷನ್ ಬೇಡ ಸ್ನೇಹಿತರೆ. ಫಸ್ಟ್ ಟೈಮು ಈ ಥರ ಕಲರ್ ಹೋಗೇ ಹೋಗುತ್ತೆ. ನಾವು ವಾಶ್ ಮಾಡಿದ್ರೂ ಹೋಗುತ್ತೆ, ಡೋಬಿಗೆ ಕೊಟ್ಟರು ಕೂಡ ಅಲ್ಲೂ ವಾಶ್ ಮಾಡಿದ್ರೆ ಕಲರ್ ಹೋಗೇ ಹೋಗುತ್ತೆ, ಅವ್ರೇನು ಬೇರೆ ಏನು ಹಾಕ್ಬಿಡಲ್ಲ. ಈಗ ಒಂದು ಒಳ್ಳೆ ನೀರಿಂದ ನಾನು ಇಲ್ಲಿ ಕ್ಲೀನಾಗಿ ಡಿಪ್ ಮಾಡಿ ತೆಗಿತೀನಿ. ಜಾಸ್ತಿ ಫೋರ್ಸಬಲಿ ನಾವು ಪ್ರೆಸ್ ಮಾಡೋಂಗಿಲ್ಲ, ಡೆಲಿಕೇಟಾಗಿ ಹ್ಯಾಂಡಲ್ ಮಾಡಬೇಕು ಸ್ನೇಹಿತರೆ. ನೋಡಿ, ಹಂಗೂ ಕಲರ್ ಹೋಗ್ತಾ ಇದೆ, ತೊಂದರೆ ಇಲ್ಲ. ಈಗ ಲಾಸ್ಟಾಗಿ ನಾವು ಕಂಫರ್ಟ್ ಮತ್ತು ರಿವೈವ್ ಹಾಕಿ ಡಿಪ್ ಮಾಡಿ ತೆಗೆಯೋದು. ಕಂಫರ್ಟು ಒಂದು ಪಾಕೆಟ್ನ ನಾನು ಎರಡು ಸ್ಯಾರಿಗೂ ಯೂಸ್ ಮಾಡ್ತಾಯಿದ್ದೀನಿ. ಕಂಫರ್ಟು ಹೇಳೋದ್ನಲ್ಲ, ಒಂದು ಒಳ್ಳೆ ಸ್ಮೆಲ್ ಇರೋದಕ್ಕೋಸ್ಕರ ನಾನು ಕಂಫರ್ಟ್ ಯೂಸ್ ಮಾಡ್ತಾಯಿದ್ದೀನಿ. ಕಂಫರ್ಟ್ ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ರಿವೈವು ಆದಷ್ಟು ತಗೊಳ್ಳಿ, ಯೂಸ್ ಆಗೇ ಆಗುತ್ತೆ. ಅದೇನು ತುಂಬ ದಿನಗಳ ಕಾಲ ಯೂಸ್ ಮಾಡ್ಬೋದು, ಅದೇನು ಕೆಟ್ಟೋಗೋದಿಲ್ಲ. ಒಂದು ಕ್ಯಾಪ್ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟ್ ಕೈ ಕೈಯಲ್ಲಿ. ಈಗ ಡಿಪ್ ಮಾಡಿ ತೆಗಿಬೇಕು ಅಷ್ಟೇ. ಈಗ ತಗೊಂಡೋಗಿ ಇದನ್ನು ವೆಯ್ಟ್ ಮಾಡಿಸ್ಬೇಡಿ. ನೀರು ಸ್ವಲ್ಪ ಇಳಿ ಇಳ್ ಇಳಿದಿದ ತಕ್ಷಣವೇ ತಗೊಂಡೋಗಿ ಒಣಗಾಕೊಂಬಿಡಿ. ಒಣಗಾಕ್ತ ಹೇಳಿದ್ರಲ್ಲ ಅಂತೇಳಿ ತೊಗೊಂಡೋಗಿ ಬಿಸಿಲಿಗೆಲ್ಲಾದರೂ ಹಾಕ್ಬಿಟ್ಟಿರ. ಬೆಳಗಿನ ಜಾವ ಒಂದು ಎಂಟು ಗಂಟೆ ಒಳಗಡೆ ಹಾಕಿ, ಇಲ್ಲ ಸಾಯಂಕಾಲ ಐದು ಗಂಟೆ ಮೇಲೆ ಒಣಗಾಕ್ಕೊಳ್ಳಿ. ನಾನಿಲ್ಲಿ ನಮ್ಮ ಪ್ಯಾಸೇಜಲ್ಲೇ ಯಾವುದೇ ರೀತಿ ಬಿಸಿಲಿಲ್ಲ, ಒಳ್ಳೆ ಗಾಳಿ ಬರುತ್ತೆ, ಅಲ್ಲೇ ಒಣಗಾಕೋತಾ ಇದ್ದೀನಿ. ಒಣಗಾಕುವಾಗ ಈ ಥರ ಡಾರ್ಕ್ ಸೀರೆಗಳು ಈ ಥರನೇ ಒಣಗಾಕಬೇಕು. ಇಲ್ಲ ಅಂದರೆ ವೆಟ್ಟಿರೋವಾಗಲೇ ಅದು ವಾಶ್ ಮಾಡಿದ್ದೆಲ್ಲ ನೀವು ಹಾಳು ಮಾಡ್ಕೊಂಬಿಡ್ತೀರಾ. ಅದೇನೋ ಒಂದಕ್ಕೆ ಒಂದ್ರ ಬಣ್ಣ ಒಂದಕ್ಕೆ ಮತ್ತೆ ಅಂಟೋ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಈ ಥರ ಒಣಗಾಕೋದ್ರಿಂದ ಬಾರ್ಡ್ರ್ ಭಾಗ ಯಾವಾಗಲೂ ಕೆಳಗಡೆ ಬರಲಿ. ಎರಡು ಬಾರ್ಡ್ರು ಅಂದರೆ ಮೇಲಿನ ಬಾ ಬಾರ್ಡ್ರು ಕೆಳಗಿನ ಬಾರ್ಡ್ರು ಎರಡು ಈ ಥರ ಫೋಲ್ಡ್ ಮಾಡಿಬಿಟ್ರೆ ಎರಡು ಕೆಳಗಡೆಗೆ ಬಂದುಬಿಡತ್ತೆ, ಆಗ ಅಂಟೋದಿಲ್ಲ ಒಂದ್ರ ಬಣ್ಣ ಒಂದಕ್ಕೆ. ಈ ಥರ ಫೋ ಈ ಥರ ಫೋಲ್ಡ್ ಮಾಡಿ ಎರಡು ಭಾಗ ಆಗಿ ಫೋಲ್ಡ್ ಮಾಡಿಬಿಟ್ಟು ಬಾರ್ಡ್ರ್ ಕೆಳಗಡೆ ಬರಲಿ, ಮಿಕ್ಕಿದೆಲ್ಲ ಮೇಲೆ ಬರಲಿ.
ಈಗ ನೆಕ್ಸ್ಟು ಇನ್ನೊಂದು ಸೀರೆ ಸೇಮ್ ಮೆಥಡು, ಇದನ್ನು ಸ್ಯಾರಿನ ಉಲ್ಟಾ ಹಾಕ್ಕೊಂಡು ಬೇಗ ಬೇಗ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡು ಮಾಡಿಬಿಡ್ತೀನಿ, ಯಾಕಂದರೆ ಮೆಥಡ್ ಸೇಮ್ ಮೆಥಡ್ ಆಗಿರೋದ್ರಿಂದ ಇದನ್ನೇನು ಜಾಸ್ತಿ ಡೀಟೇಲಿಂಗಾಗಿ ತೋರಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಪಾಲ್ಸ್ ಹತ್ರ ತುಂಬಾ ಕೊಳೆ ಆಗಿತ್ತು, ತೋರಿಸ್ತೀನಿ ನಿಮಗೆ ಎಷ್ಟು ಗಲೀಜು ಬರುತ್ತೆ ಅಂತ. ಈಗ ಬೇಗ ಬೇಗ ರಪ್ಪ ರಪ್ಪ ಅಂತ ವಾಶ್ ಮಾಡ್ಕೊಂಬಿಡೋಣ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ ಸ್ನೇಹಿತರೆ, ತುಂಬ thank you very much. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ಸದಾ ಇರಲಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಕೋರ್ಕೋತೀನಿ. ಈಗ ನೋಡಿ ಅದೇ ಥರ ಕೈಯಲ್ಲಿ ನೋಡಿ ಬ್ರಷ್ ಥರ ಯೂಸ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಬ್ರಷ್ ಹಾಕಾಗಿಲ್ಲ. ಏನೋ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸ್ಯಾರಿಗಳು, ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡುವಂಥ ಸ್ಯಾರಿಗಳನ್ನ ಬ್ರಷ್ ಹಾಕಬೇಕು. ಈ ಥರ ಸ್ಯಾರೀಸ್ನೆಲ್ಲ ನಾವು ಈ ಥರ ಇದೇ ಥರ ಹ್ಯಾಂಡಲ್ ಮಾಡಬೇಕು. ಈಗ ಒಂದು ಒಳ್ಳೆ ನೀರಲ್ಲಿ ಡಿಪ್ ಮಾಡಿ ತೆಗಿಯೋಣ. ಇದೇನು ಅಷ್ಟೊಂದು ಕಲರ್ ಹೋಗಲಿಲ್ಲ, ಲೈಟಾಗಿ ಕಲರ್ ಹೋಗಿತ್ತು, ಅದು ಫಾಲ್ಸಲ್ಲಿರೋ ಅಂಥ ಕಲರ್ ಅಷ್ಟೇ. ಈಗ ಸೇಮ್ ಕಂಫರ್ಟ್ ಮತ್ತು ರಿವೈವ್ ಹಾಕ್ಕೊಂಡು ಲಾಸ್ಟಾಗಿ ಡಿಪ್ ಮಾಡಿ ಒಣಗಾಕ್ಕೊಳ್ಳೋದು ಅಷ್ಟೇ. ತೋರಿಸ್ತೀನಿ ನಿಮಗೆ ಆ ಸೀರೆ ಎಲ್ಲ ಕಲರ್ ಅಷ್ಟೋಯ್ತಲ್ಲ, ಏನಾಗ್ಬಿಡ್ತೋ ಅಂತ ಟೆನ್ಷನ್ ಇಲ್ಲ ಸ್ನೇಹಿತರೆ. ನಿಜ ಹೇಳ್ತೀನಿ, ನಾನು ಇವತ್ತಿಗೂ ನಾನು ಒಂದು ಸೀರೆನೂ ನಾನು ಡ್ರೈ ವಾಶ್ಗೆ ಕೊಟ್ಟಿಲ್ಲ, ಪ್ರಾಮಿಸ್. ನಾನು ಹೀಗೆ ಇದೇ ಥರ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನನ್ನ ಸೀರೆ ಏನು ಏನಾಗಿಲ್ಲ, ಚೆನ್ನಾಗೇ ಇದೆ. ಕಜಿ ಬಿಜಿ ಹಂಗೆ ಹಿಂಡಬಾರ್ದು, ಜಾಲ್ಸೋವಾಗೂ ಅಷ್ಟೇ, ಹೆಂಗಂದರೆ ಹಾಗೆ ಜಾಲಿಸ್ಬಾರ್ದು ನೀಟಾಗಿ. ಈ ಸೀರೆ ನೋಡಿ, ಇದೇನು ಲೈಟ್ ಕಲರ್ ಆಗಿರೋದ್ರಿಂದ ಇದೇನು ಅಂಟಲ್ಲ. ನಿಮ್ಗೆ ಹಂಗೂ ಡೌಟ್ ಇತ್ತಂದರೆ, ಸ್ಪೇಸ್ ಇತ್ತಂದರೆ ಹಾಕ್ಕೊಳ್ಳಿ. ಇಲ್ಲಿ ಸ್ಪೇಸ್ ಇರಲಿಲ್ಲ ನಾನು, ಅದಕ್ಕೆ ನಾನು ಈ ಥರ ಹಾಕ್ಕೊಂಡೆ. ಯಾಕಂದರೆ ಆ ಬಾರ್ಡ್ರು ಸ್ವಲ್ಪ ಡಾರ್ಕ್ ಇರೋದ್ರಿಂದ ಅಂಟುಬಿಡುತ್ತೇನೋ ಅಂತ ಡೌಟ್ ಇರುತ್ತೆ. ಆದ್ದರಿಂದ ಈ ತ ಇದೇ ಥರ ಜಾಗ ಇತ್ತಂದರೆ ಇದೇ ಥರ ಒಣಗಾಕ್ಕೊಳ್ಳಿ. ಅದಕ್ಕೆ ಹೇಳಿದ್ದು ದಿನಕ್ಕೆ ಒಂದು ಎರಡು ಸಾರಿ ನಾವು ವಾಶ್ ಮಾಡ್ಕೋಬೇಕು, ಜಾಗನೂ ಇರಲ್ಲ, ತುಂಬ ಸಲ ತುಂಬ ಹೊತ್ತು ನೆನೆಸ್ಬಿಡ್ತೀವಿ, ಆವಾಗ ಸೀರೆ ಹಾಳಾಗ್ಬಿಡುತ್ತೆ, ವಾಶ್ ಮಾಡೋದೆಲ್ಲ ವೇಸ್ಟ್ ಆಗಿಬಿಡತ್ತೆ. ಅದ್ರ ಜೊತೆಗೆ ಟೈಮ್ ವೇಸ್ಟು, ಸೀರೆ ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ವೇಸ್ಟ್ ಆಗಿಬಿಡತ್ತೆ. ಏನು ವೇಸ್ಟ್ ಆಗಬಾರ್ದಂದ್ರೆ ಈ ನಾನು ಹೇಳಿರೋ ಅಂಥ ಮೆಥಡ್ನ, ಪ್ರೊಸೀಜರ್ನ ನೀವು ನೀಟಾಗಿ ಫಾಲೋ ಮಾಡಿದ್ರೆ ಪರ್ಫೆಕ್ಟಾಗಿ ಆಗ್ಬಿಡತ್ತೆ. ನೋಡಿ, ಒಣಗಿಸ್ಕೊಂಡು ತೊಗೊಂಬಂದಿದ್ದೀನಿ ಸೀರೆನ, ಯಾವುದೇ ಕಾರಣಕ್ಕೂ ಶೈನಿಂಗ್ ಅಂತೂ ಹೋಗೇ ಇಲ್ಲ, ಹಾಗೇ ಇದೆ. ಐರನ್ ಸ್ವಲ್ಪ ಹೋಗಿದೆ ಅಷ್ಟೇ, ಬಟ್ಟೆ ಹೋಗೋದ್ಮೇಲೆ ಐರನ್ ಹೋಗೇ ಹೋಗುತ್ತಲ್ವ. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋಲ್ಲಿ ಐರನ್ ಕೊ ಆ ಕಲೆಗಳು ಹೇಳ್ಬೇಕಲ್ಲ ನಿಮಗೆ, ನೋಡಿ ಆಲ್ಮೋಸ್ಟ್ ಆ ಕಲೆಗಳು ಹೋಗಿದೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹೋಗಿದೆ ಅಂತ. ನನಗಂತೂ ಖುಷಿ ಆಯ್ತಪ್ಪ ಕಲೆಗಳು. ಈ ಸೀರೆ ಅಂತೂ ನಂಗೆ ತುಂಬಾ ಇಷ್ಟ. ಆ ಕಲೆಗಳು ನೋಡಿ ಉಟ್ಕೊಳ್ಳೋಕ್ಕೆ ಬೇಜಾರಾಗ್ತಾಯಿತ್ತು, ವಾಶ್ ಮಾಡಿದ್ರೆ ಮಾಡಿದೆ ನಿಮಗೂ ಯೂಸ್ ಆಗುತ್ತೆ ಅಂತ ವೀಡಿಯೋ ಹಂಗೂ ಮಾಡಿದೆ. ಜೊತೆಗೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ರೇಷ್ಮೆ ಸೀರೆನ ಯಾವ ರೀತಿ ಐರನ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡೋದು ತುಂಬ ವೀಡಿಯೋಸಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಬಾರ್ಡ್ರು ಯಾವಾಗಲೂ ಒಳಗಡೆ ಬರಬೇಕು. ಆ ಟಸಲ್ಸ್ ಏನಿರುತ್ತೆ ಅಂದರೆ ಕುಚ್ಚು, ಕುಚ್ಚುನು ಸ ಹೊರಗಡೆ ಇರೋಂಗಿದ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ಈ ಥರ ಹಾಕೋದ್ರಿಂದ ಒಂದ್ರ ಬಣ್ಣ ಒಂದಕ್ಕೆ ಅಂಟೋದಿಲ್ಲ. ಈ ಚಳಿಗಾಲ ಮಳೆಗ ಮಳೆ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಈ ರೇಷ್ಮೆ ಸೀರೆಗಳು ಹಾಗೆ ಇಟ್ಬಿಟ್ರೆ ಒಂದ್ರ ಬಣ್ಣ ಒಂದಕ್ಕೆ ಅಂಟ್ಬಿಡತ್ತಲ್ಲ, ಆದ್ದರಿಂದ ಈ ಮೆಥಡ್ ಮಾಡೋದ್ರಿಂದ ಅಂಟೋದು ಸ್ವಲ್ಪ ಕಂಟ್ರೋಲ್ ಆಗತ್ತೆ. ಸೊ ಇದು ಈ ಮೆಥಡಲ್ಲೇ ಮಡ್ಚ್ಕೊಳ್ಳಿ. ಮತ್ತು ಯಾವತ್ತೂ ಹ್ಯಾಂಗರ್ಗೆ ಹಾಕಿಡಬೇಡಿ. ಯಾವತ್ತೂ ರೇಷ್ಮೆ ಸೀರೆಗಳನ್ನ ಒಂದು ಪಂಚೆಯಲ್ಲಿ, ಬಿಳಿ ಪಂಚೆಯಲ್ಲಿ ನಾವು ಮಡಚಿಡಬೇಕು. ನೆಕ್ಸ್ಟ್ ಇದು ಯೆಲ್ಲೋ ಕಲರ್ ಸ್ಯಾರಿ ನೋಡ್ತಿರ್ಬೋದು. ಈಗ ಇದನ್ನು ಫೋಲ್ಡ್ ಮಾಡಿ ತೋರಿಸ್ತೀನಿ. ಅಷ್ಟೇ ಸ್ನೇಹಿತರೆ, ಇವತ್ತು ಎರಡು ಸೀರೆನ, ಕಲೆ ಆಗಿರೋ ಸೀರೆನ ಯಾವ ರೀತಿ ವಾಶ್ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವೀಡಿಯೋ ತುಂಬ ಯೂಸ್ಫುಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.